My Guna Gaana. ಈಗ ಪಿಂಕಿ ಅವರು ನಮ್ಮ ಜೊತೆಗಿದ್ದಾರೆ, ಅವರನ್ನು ಕರೆಯೋಣ, ಕರೆದು ಮಾತಾಡ್ಸೋಣ, ಅವರು ಅನಿಸಿಕೆಯನ್ನು ಪಡ್ಕೊಳ್ಳೋಣ, ಏನು ಹೇಳ್ತಾರೆ ಕೇಳೋಣ. ಪಿಂಕಿ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಕಾರ್ಯಕ್ರಮಕ್ಕೆ ಸ್ವಾಗತ. ನೋಡಿ, ಅವರು ಲಿಲ್ಲಿ ಅವರಿಗೆ ಏನಾಯಿತು ನಿಮ್ಮನ್ನು ಕರೆದ ತಕ್ಷಣವೇ? ಹಾಂ ಪಿಂಕಿ ಅವರೇ, ಲಿಲ್ಲಿ ಅವ್ರು ಯಾಕೆ ಕೂಗ್ತಾ ಇದ್ದಾರಲ್ಲ? ಹೊಟ್ಟೆ ಕಿಚ್ಚು? ಹಾಂ ಹಾಂ ಹಾಂ, ನಿಮಗೂ ಅದೇ ಥರ ಹೊಟ್ಟೆ ಕಿಚ್ಚಾಗತ್ತಾ ಅವ್ರನ್ನ ಮಾತಾಡ್ಸಿದ್ರೆ? ಓಹೋ ಹೋ, ಎಲ್ಲರೂ ಒಂಥರ ಹೊಟ್ಟೆ ಕಿಚ್ಚಿನವರೇಯಾ? ಹ್ಞೂ ಹ್ಞೂ. ಡಾಲಿ ಅವ್ರು ಎಲ್ಲೋದ್ರು? ಅಲ್ಲಿದ್ದಾರಾ? ಇಲ್ಲಿ ಬನ್ನಿ, ಇಲ್ಲಿ ಕುತ್ಕೊಳ್ಳಿ ಇಲ್ಲಿ. ಪಿಂಕಿ ಅವರೇ, ಹಾಂ ಇಲ್ಲಿ ಬನ್ನಿ, ಇಲ್ಲಿ ಕುತ್ಕೊಳ್ಳಿ ಇಲ್ಲಿ. ಹಾಂ, ಇವತ್ತು ಹಾಲು ಕುಡಿದ್ರಾ? ಹ್ಞೂ ಪಿಂಕಿ ಅವರೇ, ಹಾಲು ಕುಡಿದ್ರಾ? ಹ್ಞೂ ಇಲ್ಲಿ ಕುತ್ಕೊಳ್ಳಿ, ಇಲ್ಲಿ ಕುತ್ಕೊಳ್ಳಿ, ತೊಡೆಯಲ್ಲಿ ಮೇಲಲ್ಲ. ಹಾಲು ಕುಡಿದ್ರಾ? ಹ್ಞೂ ಹಾಂ, ಎಷ್ಟು ಕುಡಿದ್ರಿ? 1 ಲೀಟ್ರು. ಹಾಂ ಹಾಂ, ಹುಳ ಏನಾದ್ರು ಸಿಕ್ತೆ ಇವತ್ತು? ಮಳೆ ಬಂದಿತ್ತಲ್ಲ? ಅಯ್ಯೋ ಚು, ಅಬ್ಬ, ಮೊಬೈಲ್ ಎಲ್ಲ ಎಳಿಬಾರ್ದು. ಹಾಂ, ಮೊಬೈಲ್ ಯಾಕೆ ಎಳಿಬೇಕು? ಹ್ಞೂ ಹ್ಞೂ ಹುಳ ಏನಾದ್ರು ಸಿಕ್ತಾ ಇವತ್ತು? ಹಾಂ, ಹುಳ ಏನಾದ್ರು ಸಿಕ್ತಾ ಪಿಂಕಿಯವರೇ? ಪಿಂಕಿಯವರೇ, ಹ್ಞೂ ಏನಾದ್ರು ಹುಳ ಸಿಕ್ತಾ ಇವತ್ತು? ಹ್ಞೂ ಎಂತಕ್ಕೆ ಫೈಟಿಂಗ್? ಎಂತಕ್ಕೆ? ಹಾಂ, ಫೈಟಿಂಗ್ ಯಾಕೆ? ನೀವು ಫೈಟಿಂಗ್ ಯಾಕೆ ಮಾಡ್ತೀರಿ? ಫೈಟಿಂಗೇ ಕಲ್ತಿದ್ದ ನೀವು? ಹಾಂ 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 ಹಾಂ, ಜಾಣ, ಫೈಟಿಂಗ್ ಕಲ್ತ್ರೆ ಜಾಣ. ಏ, ಮೊಬೈಲ್ ಎಂತ ಕಚ್ಚೋದು? ಹಾಂ, ಮೊಬೈಲ್ ಬಿಡಬೇಕಾ? ಹ್ಞೂ ಹ್ಞೂ ನಿನ್ನ ಹತ್ರ ಮಾತಾಡಬೇಕಾ? ನಿನ್ನ ಹತ್ರನೇ ಮಾತಾಡ್ತಿರೋದಲ್ಲ ಈಗ. ಹಾಂ, ಬನ್ನಿ ಈ ಕಡೆ. ಹಾಂ, ಈ ಕಡೆ ಬನ್ನಿ. ಹಾಂ, ಈ ಕಡೆ ಬನ್ನಿ. ಹಾಂ ಹ್ಞೂ ಸ್ವಲ್ಪ ಹೊತ್ತು ಸುಸ್ತಾಗಿದೆ, ಕುತ್ಕೊಳ್ಳಿ ಒಂದು ಕಡೆ ಕುತ್ಕೊಂಡು ಮಾತಾಡಿ ನೋಡೋಣ. ಮಳೆ ಬಂತ ಇವತ್ತು? ಹ್ಞೂ, ಬೆಳಿಗ್ಗೆ ಮಳೆ ಇತ್ತಾ? ಹಾಂ ಹಾಂ, ಇಂಬಳ ಹಾವುರಾಣಿ ಏನಾರು ಎದ್ದಿದ್ದಾವ? ಹಾಂ ಹಾಂ, ಮಳೆ ಹುಳ, ಮಳೆ ಹುಳ ಅವತ್ತು ತೋರಿಸಿದ್ನಲ್ಲ ನಾನು ಅಲ್ಲ? ಹಾಂ ಹಾಂ, ನೋಡಿದ್ಯಾ? ಎಂತ ಕಚ್ಚಿತು? ಹಾಂ ಹಾಂ, ಬಾ ಇಲ್ಲಿ, ಬಾ ಇಲ್ಲಿ, ಬರಲ್ವಾ? ಬಾ ಬಾ. ಹ್ಞೂ, ನೋಡಲ್ಲಿ, ನೋಡ, ಸೊಳ್ಳೆ. ಎಂತ ಹೇಳೋದು? ನೋಣ, ನೋಣ ಅಲ್ಲ, ಸೊಳ್ಳೆ ಇದೆ. ಹ್ಞೂ, ಇಲ್ಲಿ ನೋಡಿ, ಇಲ್ಲಿ ಅಪ್ಪ, ಅದನ್ನು ನೋಡಿ, ಹಿಡಿ ಹಿಡಿ ನೋಡೋಣ, ಇದನ್ನು ಹಿಡಿ. ಹಾಂ ಹಾಂ, ಮೊಬೈಲ್ ಹಿಡಿಯೋದಲ್ಲ, ಆ ಸೊಳ್ಳೆ ಹಿಡಿ ನೋಡೋಣ, ಆ ಹುಳ ಹಿಡಿ ನೋಡೋಣ. ಎಂಥ ಹುಳ ಇದು? ಹ್ಞೂ ಹ್ಞೂ, ಇದು ಹುಳ ಹಿಡಿ ನೋಡೋಣ, ಈ ಹುಳ ಹಿಡಿ. ಜಾಣಲ್ಲ ನೀನು.
ಹ್ಞೂ, ಹುಳ ಹಿಡಿದು ಗೊತ್ತಿಲ್ಲ. ಹಾಂ ಹಾಂ ಹಾಂ, ನೋಡಲಿಲ್ಲ. ಬಾ ಇಲ್ಲಿ, ಬಾ ಪಿಂಕಿ, ಬಾ ಇಲ್ಲಿ ಮಗ, ಬಾ ಇಲ್ಲಿ ಬಾ. ಈ ಕಚ್ಚೋ ಹುಳಗಳನ್ನೆಲ್ಲ ಹಿಡಿ, ಬಾ ಇಲ್ಲಿ. ಇಲ್ಲಿ ನೋಡಿ, ಈ ಹುಳ ಹಿಡಿ ನೋಡೋಣ. ಬರಲ್ಲ ಎಂತಕ್ಕೆ? ಬಾ ಇಲ್ಲಿ. ಹಾಂ, ಎಲ್ಲಿ ಹೋಗ್ತೀಯಾ? ಹ್ಞೂ, ಎಲ್ಲಿ ಹೋಗ್ತೀಯಾ? ಹಾಂ, ಅಲ್ಲೇನಾರು ಇದೆಯಾ? ಅಲ್ಲೇನೂ ಇಲ್ಲ, ಬಾ. ಹಾಂ, ಏನೂ ಇಲ್ಲ, ಬಾ. ಬಾ ಇಲ್ಲಿ ಪಿಂಕಿ, ಪಿಂಕಿ, ಬಾ ಇಲ್ಲಿ ಮಗ. ಹಾಂ, ಹಾಗೆ ಜಾಣ, ಬಾ ಇಲ್ಲಿ, ಬಾ ಇಲ್ಲಿ, ಬಾ ಬಾ ಬಾ. ಈಗ ಊಟಕ್ಕೆ ಹೋಗಬೇಕಾ? ಎಷ್ಟು ಗಂಟೆಗೆ ಊಟ ನಿಮ್ಮ ಮನೇಲಿ? ಹ್ಞೂ, 8:30. 8:30ಗೆ ಊಟನಾ? ಓಹೋ ಹೋ, ಅನ್ನ ಹಾಲು. ಹಾಂ ಹಾಂ, ದೋಸೆ ತಿಂತೀರಾ? ಹ್ಞೂ, ದೋಸೆ ತಿನ್ನಲ್ಲ ಅಲ್ಲ. ಈ ಹುಳ ಹಿಡಿಬೇಕಿತ್ತಲ್ಲ ಒಂದು. ಬೇಡ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಅಲ್ಲಿ ಹೋಯ್ತು ಹುಳ. ಒಂದು ಹುಳ ಹಿಡ್ಕೊಂಬ. ಹಾಂ, ಒಂದು ಹುಳ ಹಿಡ್ಕೊಂಬ ನೋಡೋಣ. ಹಾಂ, ಏ ಕುಚ್ಚದೆಂತಕ್ಕೆ? ಅಪ್ಪ, ಅಯ್ಯೋ ಅಯ್ಯೋ, ಎಷ್ಟು ಗಾಯ ಮಾಡ್ತಿಲ್ಲ ಕೊಚ್ಚಿ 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 ನನ್ನ. ಹಾಂ, ಕುಚ್ಚೋದು ಹೊಡೆಯೋದು, ಪಿಂಕಿ ಕೊಚ್ಚೋದು ಹೊಡೆಯೋದು ನನಗೆ. ಅಳ್ಬೇಡ, ಅಳು, ಅಳ್ಬೇಡ ಅಮ್ಮ, ಅಳು. ಪಿಂಕಿ ಕೊಚ್ಚೋದು ಹೊಡೆಯೋದು, ಪಿಂಕಿ ನಂಗೆ ಕೊಚ್ಚೋದು ಹೊಡೆಯೋದು. ಕೊಚ್ಚಬಾರ್ದಾಯ್ತಾ? ಹಾಂ, ಅಮ್ಮ ಅಳ್ತಾಳಲ್ಲ ಕೊಚ್ಚಿದ್ರೆ? ಅಮ್ಮ ಅಳ್ತಾಳಲ್ವ? ಅಳ್ತಾಳಲ್ವ ಅಮ್ಮ? ಹಾಂ, ಅಮ್ಮ ಅಳಲ್ವಾ? ಅಮ್ಮ ಅಳ್ತಾಳೆ ಪಾಪ ಅಲ್ವಾ ಅಮ್ಮ? ನೋಡಿಲಿ, ಪಿಂಕಿ ಹೊಡೆಯೋದು ಕೊಚ್ಚೋದು, ಪಿಂಕಿ ನಂಗೆ ಹೊಡೆಯೋದು ಕೊಚ್ಚೋದು. ಕೊಚ್ಚಲ್ವಾ? ಹ್ಞೂ, ಜಾಣ ಆಯಿತಾ? ಹಾಂ, ತಮಾಷೆಗದು. ಹ್ಞೂ, ನಾನು ಹತ್ತಿದ್ದು ತಮಾಷೆಗೆ. ಹಾಂ, ಆಯಿತಾ? ಇನ್ನು ಕಚ್ಚಬೇಡ. ಹಾಂ, ಜಾಣ, ಬರೀ ಆಟ ಆಡು ಆಯಿತಾ? ಹ್ಞೂ, ಬಾಯಿಲಿ ಒಂದು ಕತೆ ಹೇಳು ಬಾಯಿಲಿ. ಹಾಂ, ಡ್ಯಾನ್ಸು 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 ಡ್ಯಾನ್ಸು, ಒಂದು ಡ್ಯಾನ್ಸ್ ಮಾಡೋಣ ಮಗ. ಮಗ, ಒಂದು ಡ್ಯಾನ್ಸ್ ಮಾಡು. ಹಾಂ, ಡ್ಯಾನ್ಸ್ ಮಾಡ್ತೀಯಾ? ಹ್ಞೂ ಹ್ಞೂ, ಬಾಯಿಲಿ ಒಂದು ಡ್ಯಾನ್ಸ್ ಮಾಡ್ತೀಯಾ? ಬರಲ್ಲ. ಹ್ಞೂ, ಮಂಡಕ್ಕಿ ತಿಂದ್ಯಾ ಇವತ್ತು?
ಹಾಂ, ಮಂಡಕ್ಕಿ ಹಾಕಿದ್ಯಾ? ಮಂಡಕ್ಕಿ ತಿಂದ್ಯಾ? ಹಾಂ, ಓ, ಎಷ್ಟು ತಿಂದೆ? ಹ್ಞೂ, ಮಂಡಕ್ಕಿ ಇಷ್ಟ ಅಲ್ಲ ನಿನಗೆ? ಹಾಂ, ಹೌದು. ಹಾಂ, ಬಾ ಇಲ್ಲಿ, ಇಲ್ಲಿ ಬಾ, ಹೋಗಬೇಡ ಬಾ. ಮಂಡಕ್ಕಿ ಬೇಕಾದವರು ಬನ್ನಿ, ಮಂಡಕ್ಕಿ ಬೇಕಾದವರು ಬನ್ನಿ. ಹಾಂ, ಯಾರಿಗೆ ಬೇಕು ಮಂಡಕ್ಕಿ? ಬೇಡ, ಬಾ, ಮಂಡಕ್ಕಿ ಬೇಕಾದರೆ ಬಾ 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 ಬಾ. ಪಿಂಕಿಗೆ, ನಮ್ಮನೆ ಪಿಂಕಿಗೆ ಮಂಡಕ್ಕಿ ಅಂದರೆ ತುಂಬ ಇಷ್ಟ. ಎಷ್ಟೊತ್ತಿಗೂ ಮಂಡಕ್ಕಿ ಬೇಕು ಮಂಡಕ್ಕಿ ಬೇಕು ಅನ್ನತ್ತೆ. ಹಾಂ, ಬಾ ಇಲ್ಲಿ ಪಿಂಕಿ, ಪಿಂಕಿ. ಅಯ್ಯೋ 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 ಅಯ್ಯೋ, ಏನೋ ಶಿಕಾರಿ ಮಾಡಿದವ್ರು ಹಂಗೆ ಇದೆ, ಹಿಡಿಯೋದೇನೂ ಇಲ್ಲ. ಪಿಂಕಿ, ಪಿಂಕಿ ಬಾ ಬಾ ಇಲ್ಲಿ ಮಗ. ಪಿಂಕಿಯವರು ಅಲ್ಲಿ ಏನೋ ಹಿಡಿತಾ ಇದ್ದಾರೆ, ಎಂತ ಹಿಡಿದ್ರು ಅಂತ ತೋರಿಸ್ತೀನಿ ನಾಳೆ. ಅವ್ರು ಏನು ಹಿಡಿತಿದ್ದಾರೆ, ಎಂತ ತಿಂದರು ಅನ್ನೋದನ್ನು ಕೇಳಿ ಮಾತಾಡ್ಸೋಣ. ಇವತ್ತಿಗೆ ಇಲ್ಲಿಗೆ ಅವರ ಸಂದರ್ಶನ ಮುಗಿಸೋಣ. ಧನ್ಯವಾದಗಳು.